ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಮ್ಮ ದೈನಂದಿನ ವರ್ತನೆಗಳು, ಸಾಮಾಜಿಕ ಸಂಬಂಧಗಳು, ಅವು ಕೂಡ ಆರೋಗ್ಯ ಮತ್ತು ಅನಾರೋಗ್ಯಕ್ಕೆ ಕಾರಣ ಆಗ್ತವೆ. ಅನಾರೋಗ್ಯ ಬರೇ ಏನು ಯಾವುದಾದ್ರೂ ಕ್ರಿಮಿಕೀಟಗಳಿಂದ ಆಗಲಿ, ಬರೀ ನೀರಿನ ವ್ಯತ್ಯಾಸದಿಂದ ಆಗಲಿ, ಆಹಾರದ ವ್ಯತ್ಯಾಸದಿಂದ ಆಗಲಿ ಅಷ್ಟೇ ಬರೋದಿಲ್ಲ. ಸಂಬಂಧಗಳಲ್ಲಿ ಒಂದು ಏನು ಸತ್ವ ಉಳಿಲಿಲ್ಲ ಅಂದರೆ, ಶಕ್ತಿ ಇಲ್ಲ ಅಂದರೆ, ಸಂಬಂಧಗಳು ಸರಿಯಾಗಿಲ್ಲ ಅಂತಂದರೆ, ನಾವು ಬೇಕಾದಂಥ ಆರೋಗ್ಯವಂತ ಇದ್ದರೂ ಅದರ ಪರಿಣಾಮ, ದುಷ್ಪರಿಣಾಮ ದೇಹದ ಮೇಲೂ ಹಾಗೇ ಆಗುತ್ತೆ. ಗೊತ್ತು ನಿಮಗೆಲ್ಲ, ಈಗ ಬೆಳಿಗ್ಗೆ ಎದ್ದು ಕೂಡಲೇ ಒಬ್ರಿಗೊಬ್ರು ಭೇಟಿಯಾದರೆ ರೂಢಿ ಮಾಡ್ಕೋಬೇಕು ನೀವು ಕೂಡ ಅದನ್ನ. ಬರೀ ಗುರುಗಳಿಗಷ್ಟೇ ನಮಸ್ಕಾರ ಹೇಳೋದು, ಶರಣು ಶರಣಾರ್ಥಿ ಹೇಳೋದಲ್ಲ. ಒಬ್ರಿಗೊಬ್ರು ಭೇಟಿಯಾದರೂ ಕೂಡ ಅವರ ಸ್ನೇಹಿತರೇ ಇರಲಿ, ಸಹ ಉದ್ಯೋಗಿಗಳೇ ಇರಲಿ, ಸಹಪಾಠಿಗಳೇ ಇರಲಿ, ಯಾರೇ ಇದ್ದರೂ ಬೆಳಿಗ್ಗೆ ಎದ್ದು ಕೂಡಲೇ ನಮಸ್ಕಾರ, ಸುಪ್ರಭಾತ, ಶರಣು ಶರಣಾರ್ಥಿ ಹೇಳಿದ್ರೆ ಅದರ ಆ ವರ್ತನೆನೇ ಬೇರೆ ಆಗುತ್ತೆ. ಅಂದ್ರೆ ಅವ್ರ ಜೀವನದಲ್ಲಿ ಬದಲಾವಣೆಗಳು ಬರಕ್ಕೆ ಶುರುವಾಗುತ್ತೆ. ನಮ್ಮಲ್ಲಿ ಅದನ್ನ ರೂಢಿ ಮಾಡಿಲ್ಲ. ಆ ನಿಜವಾಗಿ ರೂಢಿ ಮಾಡ್ಬೇಕು ಅದನ್ನ. ಅಂದ್ರೆ ಅದರಲ್ಲೂ ವಿಶೇಷವಾಗಿ ಸಂಸ್ಥೆಗಳನ್ನು ಕಟ್ಟುವಾಗ ಮತ್ತು ಸತ್ಸಂಗವನ್ನು ನಾವು ಬೆಳೆಸಬೇಕು ಅಂತಂದ್ರೆ, ಆಶ್ರಮಗಳು, ಮಠಗಳು ಇವನ್ನ ನಾವು ಬೆಳೆಸಬೇಕು ಅಂತಂದಾಗ ಗುರು ಹಿರಿಯರಿಗೆ ಅನ್ನುವ ರೂಢಿ ಇಟ್ಕೊಂಡಿದ್ದೀರ. ಅದನ್ನು ಅನ್ನಲ್ಲ ಕೆಲವರು, ರೂಢಿ ಇಲ್ಲದೆ ಹೋದ್ರೆ. ರೂಢಿ ಇದ್ದವರು ಗುರು ಹಿರಿಯರಿಗೆ ನಮಸ್ಕಾರ ಮಾಡ್ತೀರಾ. ತಾಯಿ ತಂದೆಗಳಿಗಂತೂ ನಮಸ್ಕಾರ ಮಾಡೋದು ಇಟ್ಕೊಂಡೇ ಇಲ್ಲ ಬಿಡಿ, ಕಲ್ಸೋದು ಇಲ್ಲ ಅವರು. ಎಲ್ಲಾದ್ರೂ ದೂರ ಹೋಗುವಾಗ ಅಥವಾ ಎಲ್ಲಾದ್ರೂ ಇಂಟರ್ವ್ಯೂಗೆ ಹೋಗುವಾಗ, ಏನಾದ್ರು ಕೆಲ್ಸಕ್ಕೆ ಹೋಗುವಾಗ, ಪರೀಕ್ಷೆಗೆ ಹೋಗುವಾಗ ಮಾಡಿಸ್ತಾರೆ. ಅದಷ್ಟೇ ಮಾಡಿಸೋದಲ್ಲ, ಬೆಳಗ್ಗೆ ಎದ್ದು ಕೂಡಲೇ ತಾಯಿ ತಂದೆಗಳಿಗೆ ನಮಸ್ಕಾರ ಮಾಡುವಂಥದ್ದನ್ನ ಮನೆಯಲ್ಲಿ ಮಕ್ಕಳಿಗೆ ಕಲಿಸ್ಬೇಕು. ಅದನ್ನು ಕಲಿಸ್ರಿ, ಯಾಕೆ ಮಕ್ಕಳು ವಾಂಡಾಗ್ತಾವ ನೋಡ್ರಿ. ನಮಸ್ಕಾರ ಮಾಡೋದು ದೂರ ಉಳಿತು, ನಡೆನುಡಿ ಹೇಗಿರ್ಬೇಕು, ನಾವಿರುವ ಸಂಸ್ಥೆಯಲ್ಲಿ ಹೆಂಗಿರ್ಬೇಕು ಅನ್ನೋದನ್ನೇ ತಾಯಿ ತಂದೆಗಳು ಹೇಳ್ಕೊಡ್ದೆ ಹೋದ್ರೆ ಇನ್ನು ಅವ್ರಿಗೆ ಅದು ಗೊತ್ತಿಲ್ಲ ಅಂತಂದ್ರೆ ಇನ್ನು ಮಕ್ಳಿಗೆ ಏನ್ ಕಲಿಸ್ತಾರೆ? ಆದ್ರಿಂದ ಸಾಮಾಜಿಕ ಸಂಬಂಧಗಳು ಶುರುವಾಗೋದು ಮನೆಯಲ್ಲೇ. ಶಿಕ್ಷಣ ಹೇಗೆ ಮನೆಯಲ್ಲಿ ಶುರುವಾಗುತ್ತೋ ಹಾಗೆ ಸಾಮಾಜಿಕ ಸಂಬಂಧಗಳು ಕೂಡ ಮನೆಯಲ್ಲೇ ಶುರುವಾಗಬೇಕು.
ಬಂದಂಥವ್ರನ್ನ ಸ್ವಾಗತ ಮಾಡುವಂಥದ್ದು. ಈ ಬಂದವ್ರನ್ನ ನೀವು ಪ್ರೀತಿಯಿಂದ ಸ್ವಾಗತ ಮಾಡಿದರೆ ಅವರಲ್ಲಿ ಆರೋಗ್ಯಕರ ವಾತಾವರಣ ಉಂಟಾಗುತ್ತೆ, ಸಂತೋಷ ಆಗುತ್ತೆ ಅವ್ರಿಗೆ. ಅದನ್ನೇ ಬಸವಣ್ಣವ್ರು ಹೇಳೋದು, ಏನು ಬಂದಿರಿ ಹದುಳವಿದ್ದಿರೆ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ. ಹದುಳವಿದ್ದಿರೆ, ಹದುಳವಿದ್ದೀರೆ, ಹದುಳ ಅಂದ್ರೆ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಕೇಳ್ತೀವಲ್ಲ, ಅದಕ್ಕೆ ಕನ್ನಡದಲ್ಲಿ ಹದುಳ ಅಂತ ಶಬ್ದ ಬಳಸ್ತಾರೆ. ಏನು ಬಂದಿರಿ ಹದುಳವಿದ್ದಿರೆ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದರೆ ನೆಲ ಕುಳಿ ಹೋಗುವುದೇ. ಕೂತ್ಕೊಳ್ಳಿ ಅಂತಂದ್ರೆ ತಕ್ಷಣ ಪ್ರೀತಿಯಿಂದ ಮಾತಾಡ್ಸಿದ್ರೆ ನಿಮ್ ನೆಲಕ್ಕೆ ತೆಗ್ದು ಬೀಳ್ತದನಪ್ಪ, ಕುಳಿ ಬೀಳ್ತದ. ಒಡನೆ ನುಡಿದರೆ ಶಿರ ಹೊಟ್ಟೆ ಒಡೆಯುವುದೇ. ಕೆಲವರು ಅಂದ್ರೆ ಅಹಂಕಾರದಿಂದ ಬಂದವ್ರನ್ನ ತಕ್ಷಣ ಮಾತಾಡ್ಸಲ್ಲ ಸರ್. ಅದ್ರಲ್ಲೂ ಬಡವರು ಬಂದವರು ಬಡವರಿದ್ರೆ, ಅವರು ಶ್ರೀಮಂತರ ಮನೆಗೆ ಬಂದಿದ್ರೆ, ಸಂಬಂಧಿಕರೇ ಇರಲಿ ಯಾರೇ ಇರಲಿ, ತಮ್ಮ ಶ್ರೀಮಂತಿಕೆಯ ದರ್ಪದಲ್ಲಿ ಅವ್ರನ್ನ ಸರಿಯಾಗಿ ಮಾತಾಡ್ಸಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಒಡನೆ ನುಡಿದಾಳೆ ಶಿರಹೊಟ್ಟೆ ಒಡೆಯುವುದೇ, ಕೊಡಲಿಲ್ಲದಿದ್ದಡೊಂದು ಗುಣವಿಲ್ಲದಿದ್ದಡೆ. ನೀನೇನು ಕೊಡಬೇಡ ಅವನಿಗೆ, ಏನು ಉಣಿಸ್ಬೇಡ, ತಿನ್ನಿಸ್ಬೇಡ, ದುಡ್ಡು ಕೊಡ್ಬೇಡ, ಏನೂ ಮಾಡಬೇಡ, ಒಂದು ಒಳ್ಳೆ ಮಾತಾಡ್ಸಪ್ಪ ಸಾಕು. ಕೊಡಲಿಲ್ಲದಿದ್ದಡೊಂದು ಗುಣವಿಲ್ಲದಿದ್ದಡೆ ಕೆಡಹಿ ಮೂಗ ಕೊಯ್ಯದೆ ಮಾಡ್ಮನೆ ಕೂಡಲ ಸಂಗಮ ದೇವ. ಇದು ನಮಗೆ ನೋಡಿ ಎಷ್ಟು ಸಣ್ಣ ಸಣ್ಣ ವಿಷಯಗಳ ಕಡೆ ಬಸವಣ್ಣವ್ರು ಗಮನ ಕೊಡ್ತಾರೆ. ಸಣ್ಣ ವಿಷಯ ಇದು, ಬಹಳ ಸಣ್ಣ ವಿಷಯ. ಅಂಥದ್ರಲ್ಲಿ ಅದ್ರ ಕಡೆಗೂ ಕೂಡ ಅವ್ರು ಗಮನ ಕೊಡ್ತಾರೆ. ಅಂದ್ರೆ ಆರೋಗ್ಯ ಅನ್ನುವಂಥದ್ದು ಬರೇ ಯಾವುದೋ ಔಷಧಿ ಮಾತ್ರೆಗಳಿಂದ ಸಿಗುವಂಥದ್ದಲ್ಲ. ಸುಮ್ಮನೆ ಭ್ರಮೆಲ್ ಬಿದ್ದಿದೆ, ಇಡೀ ಜಗತ್ತೇ ಭ್ರಮೆಲ್ ಬಿದ್ದಿದೆ. ತಾತ್ಕಾಲಿಕವಾಗಿ ಕಡಿಮೆ ಆದಂಗೆ ಅನ್ಸುತ್ತೆ, ಆದ್ರೆ ದೊಡ್ಡ ಕಾಯಿಲೆಗೆ ತಗೊಂಡೋಗುತ್ತೆ ನಿಮ್ಮನ್ನ. ದೈನಂದಿನ ಜೀವನ ನಮ್ದು ಚೆನ್ನಾಗಿರ್ಬೇಕು ಅಂದ್ರೆ ಬೆಳಗ್ಗೆ ಎದ್ದು ಕೂಡಲೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅಕ್ಕಪಕ್ಕದವ್ರು ಇರಲಿ, ಇಲ್ಲೇ ಮಠದಲ್ಲೇ ಹಿರಿಯರು ಇರ್ತಾರೆ, ಎಬ್ಸಕ್ ಬರ್ತಾರೆ ನಿಮ್ಮನ್ನ. ಅವ್ರು ಎಬ್ಸಿದ್ರು ನೀವು ಎದ್ದಳದೆ ಹೋದ್ರೆ ಇಲ್ಲಿ ಕೆಲಸ ಮಾಡೋರು, ಓದೋರು, ಮತ್ತು ನೀವು ಇನ್ನೇನು ಕಲಿತೀರಾ? ಅದಕ್ಕೆ ಅವ್ರು ಬಂದ ಕೂಡಲೇ ಅವರು ಶರಣಾರ್ಥಿ ಹೇಳೋದು, ನೀವು ಶರಣಾರ್ಥಿ ಹೇಳೋದು, ಶರಣಾರ್ಥಿ ಅಣ್ಣವರೇ, ಶರಣಾರ್ಥಿ ಅಕ್ಕವರೇ ಅಂತಂದಾಗ ಆ ನಿಮ್ಮ ಮನೋಭಾವನೆಗಳು, ಅವ್ರು ನಿಮ್ಮ ಬಗ್ಗೆ ಇಟ್ಕೊಂಡಿರುವಂಥ ಮನೋಭಾವನೆ ಇನ್ನೂ ಪ್ರೀತಿ ಜಾಸ್ತಿ ಆಗುತ್ತೆ, ಅಭಿಮಾನ ಜಾಸ್ತಿ ಆಗುತ್ತೆ. ಮನೆಯಲ್ಲಿ ಅತ್ತೆ ಸೊಸೆ ಜಗಳ ಎಲ್ಲ ಕಡೆ ಪ್ರಸಿದ್ಧಿ. ಅತ್ತೆಗೆ ಸೊಸೆ ಬೆಳಗ್ಗೆ ಎದ್ದ ಕೂಡಲೇ ನಮಸ್ಕಾರ ಮಾಡ್ಬಿಟ್ರೆ, ಅಲ್ಲಿ ತಾಯಿಗೆ ನಮಸ್ಕಾರ ಮಾಡ್ತಿದ್ರೆ ಇಲ್ಲ ಅತ್ತೆಗೆ ನಮಸ್ಕಾರ ಮಾಡ್ತಾಳೆ. ಅಲ್ಲಿ ತಾಯಿನೇ ನಮಸ್ಕಾರ ಮಾಡೋದು ಕಲ್ಸಿಲ್ಲ ಅಂದ್ರೆ ಇನ್ನು ಅತ್ತೆಗೆ ನಮಸ್ಕಾರ ಮಾಡ್ತಾಳೆ. ನಮಸ್ಕಾರ ಮಾಡಿದ್ರೆ ಅಂತ ಅತ್ತೆ ಇದ್ರು ಬದಲಾವಣೆ ಆಗ್ಬೋದು. ಆಕೆನೂ ಮೊದಲು 2 ದಿವಸ ಬೈಬೋದು, ಓಹೋ ಇದೆಲ್ಲ ನಾಟಕ ಬೇಡ ಅನ್ಬೋದು, ಯಾಕೆ ಅದಕ್ಕೆ ಸಂಸ್ಕಾರ ಇರಲ್ಲ.
ಆಮೇಲೆ ಆಕೆನೂ ಬದಲಾವಣೆ ಆಗ್ತಾಳೆ. ಹೀಗೆ ನಮ್ಮ ಜೀವನದಲ್ಲಿ ಬದಲಾವಣೆಗಳನ್ನ ನಾವು ಕಲ್ತ್ಕೊಳ್ಬೇಕು ಅಂದ್ರೆ ಇಂತಹ ನಡೆನುಡಿಗಳನ್ನು ಬದಲಾಯಿಸ್ಕೊಳ್ಬೇಕು. ನುಡಿಗಳ ಬದಲಾವಣೆ ಆಗ್ತಾ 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 ಎಲ್ಲವೂ ಬದಲಾವಣೆ ಆಗ್ತಾ ಬರುತ್ತೆ. ಆದ್ರಿಂದ ನಮ್ಮ ಜೀವನವನ್ನ ಚೆನ್ನಾಗಿಟ್ಕೊಳ್ಳೋದ್ರಲ್ಲಿ ಸಾಮಾಜಿಕ ಆರೋಗ್ಯ ಅನ್ನುವಂಥದ್ರ ವಿಷಯ ಚೆನ್ನಾಗಿ ನಾವು ತಿಳ್ಕೊಳ್ಬೇಕು, ಅದರಂತೆ ನಾವು ನಡ್ಕೊಳ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ. ಇದನ್ನ ಇಲ್ಲ.